Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ದಿನ ಆಗಿತ್ತು, ಇದ್ರ ಬಗ್ಗೆ ನನಗೆ ಕಾಮೆಂಟ್ಸ್ ಎಲ್ಲ ಮಾಡ್ತಾನೇ ಇದ್ರಿ, ಬಟ್ ಆದರೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ಟೆಟ್ ಎಕ್ಸಾಮಿಗೆ 100+ ಸ್ಕೋರ್ ಹೇಗೆ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. TET exam syllabus ಹೇಗಿರುತ್ತೆ, ನ್ಯೂ ಸಿಲೆಬಸ್, ಆ್ಯಂಡ್ ತುಂಬ ಜನಕ್ಕೆ ಐಡಿಯಾ ಇರಲ್ಲ, ಈ ಯಾವ ರೀತಿ ಎಲ್ಲ ಮಿಸ್ಟೇಕ್ಸ್ ಮಾಡ್ತೀರಾ ಸ್ಟಾರ್ಟಿಂಗ್ ಟೆಟ್ ಎಕ್ಸಾಮ್ ಬರೆಯೋರು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾವೆಲ್ಲ ಬುಕ್ನ ರೆಫರ್ ಮಾಡಬೇಕು, ಯಾವೆಲ್ಲ ಬುಕ್ನ ಓದಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಇದರಿಂದ ತುಂಬಾ ಮಾಹಿತಿ ನಿಮಗೆ ಖಂಡಿತ ಸಿಗುತ್ತೆ. ಆ್ಯಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳುವಂಥ ಟಿಪ್ಸ್ ಆ್ಯಂಡ್ ಇದನ್ನೆಲ್ಲ ಫಾಲೋ ಅಪ್ ಮಾಡಿದರೆ ಖಂಡಿತ ನೀವು ಕೂಡ ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಟೆಟ್ ಎಕ್ಸಾಮ್ಗೆ ಯಾರೆಲ್ಲ ಎಲಿಜಿಬಲ್ ಇರ್ತೀರಾ ಅಂತ ಅಂದರೆ, ಬಿ.ಎಡ್ ಸೆಕೆಂಡ್ ಇಯರಲ್ಲಿ ಯಾರೆಲ್ಲ ಸ್ಟೂಡೆಂಟ್ಸ್ ಇರ್ತೀರಾ ಆ್ಯಂಡ್ ಬಿ.ಎಡ್ ಕಂಪ್ಲೀಟ್ ಆಗಿರೋರು ಕೂಡ ಎಲಿಜಿಬಲ್ ಇರ್ತೀರಾ. ಬಟ್ ಬಿ.ಎಡ್ ಫಸ್ಟ್ ಇಯರಲ್ಲಿ ನಿಮಗೆ ಬರೆಯೋದಕ್ಕೆ ಅವಕಾಶ ಇರುತ್ತೆ, ಬಟ್ ಕ್ವಾಲಿಫೈಡ್ ಆದ್ರೂ ಕೂಡ ನಿಮಗೆ ಎಲಿಜಿಬಲ್ ಇರೋದಿಲ್ಲ. ಬಟ್ ಬಿ.ಎಡ್ ನೀವು ಅದೇ ಥರ್ಡ್ ಸೆಮ್ಮಲ್ಲಿದ್ದರೆ ನೀವು ಅಪ್ಲೈ ಕೂಡ ಮಾಡ್ಬೋದು ಆ್ಯಂಡ್ ಬರೀಲೂಬೋದು. ಆ್ಯಂಡ್ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಅದೇನಪ್ಪ ಅಂತ ಅಂದರೆ ಪೇಪರ್ 1 ಮತ್ತು ಪೇಪರ್ 2 ಎರಡು ಪೇಪರ್ ಇರುತ್ತೆ. ನಾವು ಎರಡೂ ಬರಿಬೇಕಾ ಅಥವಾ ಬಿ.ಎಡ್ ಸ್ಟೂಡೆಂಟ್ಸಿಗೆ ಓನ್ಲಿ ಪೇಪರ್ 2 ಅಷ್ಟೇ ಎಲಿಜಿಬಲ್ ಅಂತ ತುಂಬ ಜನ ಹೇಳ್ತಾರೆ. ಅದೇ ಕಾರಣಕ್ಕೆ ತುಂಬ ಜನ ಪೇಪರ್ 2 ಅಷ್ಟೇ ಅಪ್ಲೈ ಮಾಡಿರ್ತಾರೆ, ಪೇಪರ್ 2 ಅಷ್ಟೇ ಬರೀತಾರೆ. ಸೊ ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಕೂಡ ಅಪ್ಲೈ ಮಾಡಿ. 1000 ರುಪೀಸ್ ಏನೋ ಫೀಸ್ ಇರುತ್ತೆ. ಎರಡನ್ನೂ ಬರೆಯೋದು ಉತ್ತಮ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಪೇಪರ್ 1 ಮತ್ತು ಪೇಪರ್ 2ಗೆ ಯಾವ ರೀತಿ ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಟಫ್ ಇರುತ್ತಾ, ಈಸಿ ಇರುತ್ತಾ, ಪ್ರತಿಯೊಂದೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನು ಬಿ.ಎಡ್ ಎಕ್ಸಾಮ್ ಬರೆಯೋದಕ್ಕೆ ಯಾರೆಲ್ಲ ಎಲಿಜಿಬಲ್ ಅಂತೇಳಿ ಇವಾಗ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಸಿಲೆಬಸ್ ಬಗ್ಗೆ ಮಾತಾಡೋದಾದರೆ, ಸೊ ಪೇಪರ್ 1 ಸಿಲೆಬಸ್ನ ನಾನು ಫಸ್ಟ್ಗೆ ತಿಳಿಸ್ತೀನಿ, ಆಮೇಲೆ ಪೇಪರ್ 2ಗೆ ಹೋಗೋಣ. ಫಸ್ಟು ಪೇಪರ್ 1ನಲ್ಲಿ ನಿಮಗೆ ನೀವು ಬಿ.ಎಡ್ ಅಪ್ಲೈ ಮಾಡಬೇಕಾದ್ರೆ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದು ಕೊಟ್ಟಿರ್ತೀರಾ ಅದೇ ಇರುತ್ತೆ. ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನೇ ಇರುತ್ತೆ ಯಾವಾಗಲೂ ಕೂಡ. 1ರಿಂದ 30 ಪ್ರಶ್ನೆಗಳು ನಿಮಗೆ ಕನ್ನಡ ಲ್ಯಾಂಗ್ವೇಜಿಂದು ಇರುತ್ತೆ. ಸೊ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನೇ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಒಂದು 90% ಅಂತೂ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನೇ ಚೂಸ್ ಮಾಡ್ಕೊಂಡಿರ್ತೀರ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ನಿಮಗೆ ಸಿಗೋದು ಬುಕ್ಲೆಟ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಕ್ವಶನ್ನೇ ನಿಮಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಿಂದ ಬಂದಿರುತ್ತೆ. 30 ಕ್ವಶನ್ಸು ಪ್ಯಾಸೇಜ್ ಮತ್ತು ಪೋಯಮಿಂದನೇ, ಸಾರಿ, 15 ಕ್ವಶನ್ಸ್ 30 ಮಾರ್ಕ್ಸಿಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರುತ್ತೆ. ಸೊ ಅದರಲ್ಲಿ 15 ಮಾರ್ಕ್ಸಿಗೆ ನಿಮಗೆ ಪ್ಯಾಸೇಜ್ ಮತ್ತು ಪೋಯಮಿಂದನೇ ಇರುತ್ತೆ. ಪ್ಯಾಸೇಜಿಗೆ ನಿಮಗೆ ಫಸ್ಟ್ 1ರಿಂದ 8 ಕ್ವಶನ್ಸ್ ನಿಮಗೆ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ. ಇದನ್ನು ಓದ್ಕೊಂಡು ಆ 8 ಕ್ವಶನ್ಸ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ನಿಮಗೆ ಒಂದು ಪೊಯಮ್ ಕೊಟ್ಟಿರ್ತಾರೆ. ಕ್ವಶನ್ ನಂಬರ್ 9ಇಂದ 15ವರೆಗೂ, 9ರಿಂದ 15ನೇ ಕ್ವಶನ್, 15ನೇವರೆಗೂ ಉಳಿದಿರೋ ಕ್ವಶನ್ಸ್ ಎಲ್ಲ ನಿಮಗೆ ಪೊಯಮಿಂದ ಬಂದಿರುತ್ತೆ. ನಾನು ಪ್ರತಿ ವರ್ಷವೂ ನೋಡ್ದಂಗೆ ಪೊಯಮಿಂದ ಬಂದಿರುವಂಥ ಕ್ವಶನ್ಸಲ್ಲಿ ಒಂದಾದರೂ ಗ್ರಾಮರ್ ಇದ್ದೇ ಇರುತ್ತೆ. ಅಂದರೆ grammar questions. For example, last year question ಪೇಪರಲ್ಲಿ ನಿಮಗೆ ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ ಅಂತ ಕೊಟ್ಟಿದ್ದಾರೆ. ಇದೇ ರೀತಿ ಪೊಯಮಲ್ಲಿರುವಂತಹ ಯಾವುದೋ ಒಂದು ವರ್ಡ್ ಕೊಟ್ಬಿಟ್ಟು ಈ ಪೊಯಮ್ ಗೆರೆ ಎಳೆದಿರುವ ಪದದ ವ್ಯಾಕರಣಾಂಶ ಅಥವಾ ಒಂದು ಪದ ಕೊಟ್ಬಿಟ್ಟು ಇದು ಯಾವ ಸಂಧಿಗೆ ಸೇರುತ್ತೆ, ಈ ರೀತಿ ಒಂದು ಕ್ವಶನ್ ಅಂತೂ ನಿಮಗೆ ಪಕ್ಕ ಗ್ರಾಮರ್ ಅಲ್ಲಿ ಇದ್ದೇ ಇರುತ್ತೆ. ಆ್ಯಂಡ್ ಇನ್ನ ಎರಡು ಕ್ವಶನ್ಸು ಪೊಯಮಲ್ಲೇ ಇನ್ನ ಎರಡು ಸಾರಿ, ಪೊಯಮ್ 15ರಲ್ಲಿ ಸೊ ಒಂದಾದರೂ ಗ್ರಾಮರ್ ಕ್ವಶನ್ ಬಂದೇ ಬಂದಿರುತ್ತೆ. ಇನ್ನು 16, 17, 18, 19, 20 ಈ ಕ್ವಶನ್ಸ್ ಏನಿದೆ, ಸೊ ಈ ಕ್ವಶನ್ಸು ಮತ್ತು ಇನ್ನು 30ರವರೆಗೂ ಇದರಲ್ಲಿ ಏನೇನು ಬಂದಿರುತ್ತೆ ಅಂದರೆ ಒಂದು ಸಂಧಿ ಬಂದಿರುತ್ತೆ, ಸಮಾಸ ಬಂದಿರುತ್ತೆ, ಆಮೇಲೆ ನಾಮಪದ ಬಂದಿರುತ್ತೆ, ಆಮೇಲೆ ನಿಮಗೆ ನುಡಿಗಟ್ಟು ಬಂದಿರುತ್ತೆ, ಮತ್ತು ಅಂದರೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಯಾವುದಾದ್ರೂ ಒಂದು ವಿಭಕ್ತಿ ಪ್ರತ್ಯಯ ಕೇಳಿರ್ತಾರೆ. ಒಂದು ವರ್ಡ್ ಕೊಟ್ಬಿಟ್ಟು ಅದ್ರಲ್ಲಿ ಗೆರೆ ಎಳೆದಿರುವಂತಹ ವಾಕ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿರ್ತಾರೆ. ಆ್ಯಂಡ್ ಇನ್ನು ಇದರಲ್ಲೇ ನಿಮಗೆ ಕನ್ನಡದಲ್ಲೇ ಸೊ ಒಂದು 5 ಕ್ವಶನ್, ಹೌದು 5ರಿಂದ 6 ಬೇಡ, ಒಂದು 7-8 ಕ್ವಶನ್ ಅಂತೂ ಇದರಲ್ಲಿ ನಿಮಗೆ ಬಿ ಎಡಲ್ಲಿ ಏನು ನಿಮಗೆ ಸೈಕಾಲಜಿ ಇರುತ್ತಲ್ಲ ಅದ್ರ ಸಂಬಂಧಪಟ್ಟಂಥ ಒಂದು ಕ್ವಶನ್ಸು ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇರುವಂಥ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲೂ ಕೂಡ ನಿಮ್ಗೆ ಬಿ ಎಡ್ ಸಂಬಂಧಪಟ್ಟಂಥ ಕ್ವಶನ್ಸ್ ಇದ್ದಾವೆ. ಸೊ ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಒಂದು ಉತ್ತಮ ಚಟುವಟಿಕೆ. ಸೊ ಇದೂ ಕೂಡ ನಿಮಗೆ ಬಿ ಎಡಲ್ಲಿ ಬರ್ತಕ್ಕಂಥ ಒಂದು ಕ್ವಶನ್ನು. ಮತ್ತು ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗಳನ್ನು, ಸೊ ಇದು ಅಷ್ಟೇ. ಆಮೇಲೆ ಘಟಕ ಯೋಜನೆ ಒಂದು ಲಕ್ಷಣ, ಇದು ಅಷ್ಟೇ. ಮತ್ತು ಆಮೇಲೆ ನೆಕ್ಸ್ಟು ನಿಮಗೆ ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರವನ್ನು ನಿರೂಪಿಸುವ ವ್ಯಾಕರಣ ಬೋಧನಾ ವಿಧಾನ ಅಂತ ಕೇಳಿದ್ದಾರೆ. ಇದೂ ಅಷ್ಟೇ ಬಿ ಎಡ್ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಆಗಿರುತ್ತೆ. ಮತ್ತೆ ಇಲ್ಲಿ ಮ್ಯಾಚ್ the following ಥರ ಒಂದು ಕೊಟ್ಟಿದ್ದಾರೆ, ಇದನ್ನು ಸಹ ಬಿ ಎಡ್ಗೆ ಸಂಬಂಧ ಪಟ್ಟಿರ್ತಕ್ಕಂತಹ ಒಂದು ಕ್ವಶನ್ ಆಗಿರುತ್ತೆ. ಸೊ ಈ ರೀತಿ ನಿಮಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡಿದ್ರೆ ಕನ್ನಡದಲ್ಲೇ 30 ಕ್ವಶನಲ್ಲಿ 15 ಕ್ವಶನು ಪ್ಯಾಸೇಜು ಮತ್ತು ಪೊಯಮಿಂದ ಬಂದಿರುತ್ತೆ. ಪೊಯಮಲ್ಲಿ ಒಂದು ಕ್ವಶನ್ ಪಕ್ಕಾ ನಿಮಗೆ ವ್ಯಾಕರಣ ಇದ್ದೇ ಇರುತ್ತೆ. ಅದಾದಮೇಲೆ ಇರ್ತಕ್ಕಂಥ ಕ್ವಶನ್ಸ್ ಒಂದು 5ರಿಂದ 6 ಕ್ವಶನ್ಸ್ ನಿಮಗೆ ಬಿ ಎಡ್ಗೆ ಸಂಬಂಧಪಟ್ಟಂತೆ ಸೈಕಾಲಜಿ, ಸೈಕಾಲಜಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಅದಾದಮೇಲೆ ನಿಮಗೆ ನಾಮಪದ, ಸಂಧಿ, ಸಮಾಸ, ನುಡಿಗಟ್ಟು, ವಿಭಕ್ತಿ ಪ್ರತ್ಯಯ, ಆಮೇಲೆ ಈ ರೀತಿ ವಾಕ್ಯಗಳು ಇವೆಲ್ಲ ಬಂದಿರುತ್ತೆ. ಸೊ ಕನ್ನಡ ಲ್ಯಾಂಗ್ವೇಜ್ ಆಯಿತು. ಸೊ 30 ಮಾರ್ಕ್ಸಿಗೆ ಕನ್ನಡ. ಇದು ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರಲ್ಲಿ ಸೇಮ್ ಇರುತ್ತೆ. ಅಂದರೆ ಫಸ್ಟ್ ಪೇಪರಲ್ಲೂ ಕೂಡ 15 ಕ್ವಶನ್ಸು ಪೋಯಮ್ ಮತ್ತು ಪ್ಯಾಸೇಜಿಂದ ಬಂದಿರುತ್ತೆ. ಸೆಕೆಂಡ್ ಪೇಪರಲ್ಲೂ ಸೇಮ್, ಅದರಲ್ಲೂ ಕೂಡ ಒಂದು ಪೋಯಮಿಂದ ಒಂದು ವ್ಯಾಕರಣ ಬಂದೇ ಬಂದಿರುತ್ತೆ. ಪ್ಯಾಟರ್ನ್ ಏನು ಚೇಂಜ್ ಆಗಿಲ್ಲ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ಗೆ. ಅದಾದಮೇಲೆ ತುಂಬ ಜನ ಏನು ಮಿಸ್ಟೇಕ್ ಮಾಡ್ತೀರಾ ಅಂದರೆ, ಸೆಕೆಂಡ್ ಲ್ಯಾಂಗ್ವೇಜ್ ನಾವು ಇಂಗ್ಲೀಷ್ ಕೊಟ್ಟಿರ್ತೀವಿ. ಬಟ್ ಇಲ್ಲಿ ನೀವು ನೋಡ್ಕೋಬೇಕಾಗುತ್ತೆ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದು 30 ಕ್ವಶನ್ ಆದ ತಕ್ಷಣ ಇಲ್ಲಿ ನೆಕ್ಸ್ಟು ಇಂಗ್ಲೀಷ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕ್ವಶನ್ ನಂಬರ್ ಅದಕ್ಕೆ ಕನ್ಫ್ಯೂಸ್ ಆಗಬಾರ್ದಂತ ಅವರು ಕೊಟ್ಟಿದ್ದಾರೆ 1, 2, 3 ಅಂತ. ನೀವೇನು ಮಾಡ್ತೀರಾ ಅಂದರೆ, ಫಸ್ಟ್ ಟೈಮ್ ಯಾರೆಲ್ಲ TET exam attend ಮಾಡ್ತೀರಲ್ಲ, ನೀವೇನು ಮಾಡ್ತೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇದೆ ಅಂತ ಅಂದ್ಕೊಂಡು ಇದೇ ಕ್ವಶನಿಗೆ ಆನ್ಸರ್ ಮಾಡ್ತಾ ಹೋಗ್ತೀರಾ. ಸೊ ಇಲ್ಲಿ ನೀವು ನೋಡ್ಬೋದು, ಇನ್ಸ್ಟ್ರಕ್ಷನ್ಸಲ್ಲೇ ಕೊಟ್ಟಿದ್ದಾರೆ. ಪೇಜ್ ನಂಬರ್ ಕೂಡ ಇಲ್ಲಿ ಫಸ್ಟಿಗೆ ಇನ್ಸ್ಟ್ರಕ್ಷನ್ಸಲ್ಲೇ ನಿಮಗೆ ಕೊಟ್ಟಿದ್ದಾರೆ. ಸೊ ಕ್ವಶನ್ ಪೇಪರ್ ಬುಕ್ಲೆಟ್ ಕೊಟ್ಟು ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ದಯವಿಟ್ಟು ಇನ್ಸ್ಟ್ರಕ್ಷನ್ಸ್ನ ಓದ್ಕೊಳ್ತಾ ಕೂತ್ಕೊಂಡ್ರೆ ತುಂಬಾ ಒಳ್ಳೆಯದು. ನನ್ನ ಫ್ರೆಂಡ್ಸಲ್ಲೇ ತುಂಬ ಜನ ಈ ಮಿಸ್ಟೇಕ್ ಮಾಡಿದ್ದಾರೆ, ತುಂಬ ಜನ ಅದನ್ನೇ ಅಟೆಂಡ್ ಮಾಡಿ ಬಂದಿದ್ದಾರೆ. ಸೊ ಫಸ್ಟ್ ಟೈಮ್ ಬರೆದಾಗ ಅದಕ್ಕೋಸ್ಕರ ಈ ಮಿಸ್ಟೇಕ್ ನಿಮಗೂ ಆಗಬಾರ್ದಂತ ಹೇಳ್ತಾ ಇದ್ದೀನಿ. ಸೊ ಇದಲ್ಲ, ನೀವಿಲ್ಲಿ ನೋಡ್ಬೋದು, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ನಿಮಗೆ ಪೇಜ್ ನಂಬರ್ 40ಯಿಂದ ಸ್ಟಾರ್ಟ್ ಆಗುತ್ತೆ. ಪೇಜ್ ನಂಬರ್ 40ರಿಂದ ಇನ್ಸ್ಟ್ರಕ್ಷನಲ್ಲೇ ನಿಮಗೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನೀವು ಪೇಜ್ ನಂಬರ್ 40ನ ಓಪನ್ ಮಾಡಿದರೆ ಇಲ್ಲಿ ನಿಮಗೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿರೋರು ಕನ್ನಡ, ಇಂಗ್ಲೀಷ್ ತೊಗೊಂಡಿರೋರು ಇಂಗ್ಲೀಷು, ಹಿಂದಿ ತೊಗೊಂಡಿರೋರಿಗೆ ಹಿಂದಿ, ಈ ರೀತಿ ಇರುತ್ತೆ. ಸೊ ನಾವು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕೊಟ್ಟಿದ್ದೀವಿ. ಸೊ ಪೇಜ್ ನಂಬರ್ 46ಲ್ಲಿದೆ. ಪೇಜ್ ನಂಬರ್ 40ಯಿಂದ ಅಗೇನ್ ಕನ್ನಡದಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇದೂ ಅಷ್ಟೇ, ಸೇಮ್ ಟು ಸೇಮ್ 15 ಕ್ವಶನ್ಸ್ ನಿಮಗೆ ಪ್ಯಾಸೇಜ್ ಮತ್ತು ಪೋಯಮಿಂದನೇ ಬಂದಿರುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕೂಡ ಅಷ್ಟೇ, 31ರಿಂದ 38 ಕ್ವಶನ್ವರೆಗೂ ಪ್ಯಾಸೇಜಿಂದ ಬಂದಿರುತ್ತೆ. ಸೊ ಇದರಲ್ಲಿ ಪ್ಯಾಸೇಜಲ್ಲಿ ನಿಮಗೆ ಒಂದು ಅಥವಾ ಎರಡು ಗ್ರಾಮರಿಗೆ ಸಂಬಂಧಪಟ್ಟಂತಹ ಕ್ವಶನ್ ಇರುತ್ತೆ. ಇಂಗ್ಲೀಷಲ್ಲೂ ಅಷ್ಟೇ, ಪ್ಯಾಸೇಜ್ನ ನೀವು ಕರೆಕ್ಟಾಗಿ ಓದ್ಕೊಂಡ್ರೆ ಅಟೆಂಡ್ ಮಾಡ್ಬೋದು, ಈಸಿನೇ ಇರುತ್ತೆ, ಏನು ಟಫ್ ಇರಲ್ಲ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷು. ಅದರಲ್ಲಿ ಒಂದು ಅಥವಾ ಎರಡು ಕ್ವಶನ್ ನಿಮಗೆ ಗ್ರಾಮರ್ ಸಂಬಂಧಪಟ್ಟಂತೆ ಇರುತ್ತೆ. ಅದಾದಮೇಲೆ ನಿಮ್ಗೊಂದು ಪೋಯಮ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಎಷ್ಟು 4 ಪ್ಯಾರಾಗ್ರಾಫ್ ಇರುವಂತಹ ಒಂದು ಪೋಯಮ್ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ, ಪೇಪರ್ 1 ಮತ್ತು ಪೇಪರ್ 2ಗೆ ಯಾವುದೇ ರೀತಿ ಡಿಫ್ರೆನ್ಸ್ ಇರೋದಿಲ್ಲ. ಇದರಲ್ಲಿ ಕೂಡ ಅಷ್ಟೇ. ಸೊ ನಿಮಗೆ ಒಂದು ಅಥವಾ ಎರಡು ಪೋಯಮಲ್ಲೂ ಕೂಡ ಗ್ರಾಮರ್ಗೆ ಸಂಬಂಧಪಟ್ಟಂತಹ ಕ್ವಶನ್ಸು ಇದ್ದಾವೆ. ಅದಾದಮೇಲೆ ಇನ್ನು 46ರಿಂದ ನಿಮಗೆ ಇರುವಂಥ ಕ್ವಶನ್ಸ್ ಏನು 60ವರೆಗೂ ಇವೆಲ್ಲನೂ ಕೂಡ ನಿಮಗೆ ಗ್ರಾಮರ್ಗೆ ಸಂಬಂಧಪಟ್ಟಂಥ ಕ್ವಶನ್ಸೇ ಇರುತ್ತೆ. ಸೊ ಇಂಗ್ಲೀಷ್ ಗ್ರಾಮರ್ ಅಂದರೆ ಈಸಿನೇ ಇದೆ, ಬಟ್ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ 30 30 ಮಾರ್ಕ್ಸಿಗಿರುತ್ತೆ, ಅಂದರೆ 60 ಮಾರ್ಕ್ಸು ಟೋಟಲ್ಲು. ಇದರಲ್ಲಿ ಎರಡೂ ಸೇರಿ ನೀವು 50 ಮಾರ್ಕ್ಸ್ ಅಂತೂ ತೊಗೊಂಡ್ರೆ ನಿಮಗೆ ಒಳ್ಳೆ ಸ್ಕೋರ್ ಆಗುತ್ತೆ TETಯಲ್ಲಿ. ಸೊ ಹಾಗಾಗಿ ಕನ್ನಡ ಏನು ಕನ್ನಡ ನಾವು ಬರಿತೀವಿ ತುಂಬ ಈಸಿ ಇರುತ್ತೆ. ಇಂಗ್ಲೀಷು ಅಷ್ಟೇ, 15 ಮಾರ್ಕ್ಸಿಗೆ ಪ್ಯಾಸೇಜ್ ಪೋಯಮ್ ಇರುತ್ತೆ, ಇನ್ನು 15 ಮಾರ್ಕ್ಸು ಅಷ್ಟೇ ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನೀವು ಇಂಗ್ಲೀಷ್ ಗ್ರಾಮರ್ ಏನಿದೆ ಅದಕ್ಕೆ ಯೂಟ್ಯೂಬಲ್ಲಿ ಸುಮಾರಷ್ಟು ವಿಡಿಯೋಸ್ ಇದೆ. ಯೂಟ್ಯೂಬಲ್ಲಿ BEdಗೆ ಸಾರಿ TET ಎಕ್ಸಾಮಿಗೆ ಸಂಬಂಧಪಟ್ಟಂತೆ ತುಂಬ ಜನ ವೀಡಿಯೋಸ್ ಮಾಡಿದರೆ ಒಂದು 8ರಿಂದ 10 ಕ್ಲಾಸಸ್, ಒಂದು 8ರಿಂದ 10 ವೀಡಿಯೋಸ್ ಇದೆ ಅನಿಸುತ್ತೆ. ಸೊ ನಂಗೆ ನೆನಪಾಗ್ತಾ ಇಲ್ಲ ಯಾರ್ದು ಅಂತೇಳಿ. ಸೊ ಅದನ್ನು ಕೇಳಿದರೆ ಸಾಕು, ನೀವು ಆರಾಮಾಗಿ ಇಂಗ್ಲೀಷ್ ಗ್ರಾಮರ್ನ ಅಟೆಂಡ್ ಮಾಡ್ಬೋದು. ಇನ್ನು ಕನ್ನಡ ಗ್ರಾಮರಿಗೋಸ್ಕರ ನಾನು ಯಾವ ಬುಕ್ನ ರೆಫರ್ ಮಾಡಬೇಕು ಅಂತೇಳಿ ಹೇಳ್ತೀನಿ. And first language Kannada and second language English, paper 1 ಮತ್ತು ಪೇಪರ್ 2 ಸಿಮಿಲರ್ ಆಗೇ ಇರುತ್ತೆ. ಏನು ಪ್ಯಾಸೇಜು ಮತ್ತು ಪೋಯಮ್ ಒಂಚೂರು ಪೇಪರ್ 2 ಅಲ್ಲಿ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ, ಪೇಪರ್ 1 ಸ್ವಲ್ಪ ಈಸಿ ಕೊಟ್ಟಿರ್ತಾರೆ. ಅಷ್ಟು ಬಿಟ್ಟರೆ ಇನ್ನು ಪ್ಯಾಟ್ರನ್ ಎಲ್ಲ ಸೇಮ್ ಇದೆ ಫಸ್ಟ್ ಪೇಪರ್ಗೂ ಮತ್ತು ಸೆಕೆಂಡ್ ಪೇಪರ್ಗೂ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ನಾನು ಕನ್ನಡ ಲ್ಯಾಂಗ್ವೇಜಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ನಾನಿಲ್ಲಿ ಸಾಮಾನ್ಯ ಕನ್ನಡ ಅಂತ ಇದು KM Suresh ಅವ್ರದ್ದು ಸ್ಪರ್ಧಾ ವಿಜೇತದು ಬುಕ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಬುಕ್ಕಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕನ್ನಡ ಸಂಬಂಧಪಟ್ಟಂತೆ ಎಷ್ಟೊಂದು ತತ್ಸಮ ತದ್ಭವ ಆಗಿರ್ಬೋದು, ಪ್ರತಿಯೊಂದು ತುಂಬ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದರೆ ತುಂಬ ದೊಡ್ಡದಾಗಿದೆ ಬುಕ್ಕು. ಹೌದು, ನಿಮಗೆ ಇಷ್ಟೊಂದು ಓದೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಇದರಲ್ಲಿ ಜಸ್ಟ್ ಮೇಯ್ನ್ ಮೇಯ್ನ್ ಆಗಿ ನಾಮಪದ, ಸರ್ವನಾಮ ಆ ಥರ ನೋಡ್ಬೋದು, ನುಡಿಗಟ್ಟುಗಳು ಯಾವ್ಯಾವ ಇದ್ದಾವೆ ಆ ಥರ ನೋಡ್ಬೋದು. ಅಥವಾ ಯೂಟ್ಯೂಬಲ್ಲಿ ತುಂಬ ಶಾರ್ಟ್ಕಟ್ಟಾಗಿ ನನಗೊಂದು ವೀಡಿಯೋ ಸಿಕ್ಕಿತ್ತು, ಅದರಲ್ಲಿ ಟೋಟಲ್ ಗ್ರಾಮರೇ ಒಂದು 10 to 15 minutes ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದೇನಾದರೂ ನನಗೆ ವಿಡಿಯೋ ಸಿಕ್ಕರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು ಅದರಿಂದ. ಯಾಕಂದರೆ ನಾವು ಆಲ್ರೆಡಿ ಒನ್ ಟೈಮ್ ಗ್ರಾಮರ್ನ ಓದಿರ್ತೀವಿ, ಜಸ್ಟ್ ನಾವು ರಿವೈಸ್ ಮಾಡಬೇಕು ಅಂತ ಅಂದರೆ ಆ ರೀತಿ ಒಂದು ವೀಡಿಯೋಸ್ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆನಪಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಅಷ್ಟು ಚೆನ್ನಾಗಿತ್ತು ಆ ವಿಡಿಯೋ. ನನಗೆ ಲಿಂಕ್ ಸಿಕ್ಕರೆ ನಾನು ಖಂಡಿತ ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ, ನಿಮಗೂ ಹೆಲ್ಪ್ ಆಗುತ್ತೆ. ಸೊ ಈ ಬುಕ್ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ತಕ್ಕಂಥ ಕನ್ನಡಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಇಷ್ಟ ಆಯಿತು ಕನ್ನಡ ಮತ್ತು ಇಂಗ್ಲೀಷ್ದು. ನೀವು ಇಂಗ್ಲೀಷ್ನ ಗ್ರಾಮರ್ ಬುಕ್ ತೊಗೊಂಡು ಓದೋದಕ್ಕಿಂತ ಕ್ಲಾಸಸ್ ಕೇಳೋದು ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಆ್ಯಂಡ್ ಅರ್ಥ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಆ್ಯಂಡ್ ನೆಕ್ಸ್ಟ್ ನಿಮಗೆ ಬರೋದೇ ಸೈಕಾಲಜಿ. ಸೊ ಇಲ್ಲೇ ಕೊಟ್ಟುಬಿಟ್ಟಿದ್ದಾರೆ ನಿಮಗೆ child development and pedagogy, page number 80 ಅಂತ ಕೊಟ್ಟಿದ್ದಾರೆ. ಸೊ ಎಸ್, ನೀವು ನೋಡ್ಬೋದು ಪೇಜ್ ನಂಬರ್ 80ಯಿಂದ ಸ್ಟಾರ್ಟ್ ಆಗಿದೆ. ಇದು ಸೈಕಾಲಜಿ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಸೊ ಇದು BEd ಮಾಡ್ತಾನೆ ಬರೆಯೋರಿಗೆ ಈಸಿ ಅನಿಸುತ್ತೆ. ನಾವು ಈ ಕ್ವಶನ್ ನೋಡಿದ್ವಿ, ಈ ಕ್ವಶನ್ ನೋಡಿದ್ವಿ, 4 ಸೆಮ್ಮಲ್ಲೂ ಕೂಡ ಇರ್ತಕ್ಕಂಥ ಸೈಕಾಲಜಿ ರಿಲೇಟೆಡ್ ಕ್ವಶನ್ಸು ಇದರಲ್ಲಿ ಬಂದಿರುತ್ತೆ.
ಪ್ರತಿ ಸಲನೂ ಕೂಡ ಬರೆಯುವಾಗ ನಾನು ಈ ಕ್ವಶನ್ ಓದಿದ್ದೆ, ಈ ಕ್ವಶನ್ ನೋಡಿದ್ದೆ ಅಂತ ನಮಗೆ ಅನ್ನಿಸ್ತಾನೆ ಇರುತ್ತೆ. ಬಟ್ ಆದರೆ ತುಂಬ ಕನ್ಫ್ಯೂಷನ್ ಇಟ್ಟಿರ್ತಾರೆ ಅದರಲ್ಲಿ. ಹಂಗಾಗಿ ನೀವೇನು ಮಾಡಿ ಅಂತ ಅಂದರೆ, ಸೊ ಲಾಸ್ಟ್ ಸೆಮ್ಮಲ್ಲಿ ವ್ಯಾಲ್ಯೂ ಎಜುಕೇಷನ್ ಅಂತ ಇದೆ, ಆ ಬುಕ್ನ ಓದಿ. ಆ್ಯಂಡ್ ಇನ್ನು ಫಸ್ಟ್ ಸೆಮ್ಮಲ್ಲಿ ಚೈಲ್ಡ್ಹುಡ್ ಆ್ಯಂಡ್ ಅಡಾಲಸೆನ್ಸ್ ಅಂತ ಇದೆಯಲ್ಲ, ಆ ಬುಕ್ನ ಓದಬೇಕಾಗುತ್ತೆ. ಇನ್ನು ಸೆಕೆಂಡ್ ಸೆಮ್ಮಿಗೆ ಬರೋದಾದರೆ, ಸೊ ಸೆಕೆಂಡ್ ಸೆಮ್ಮಲ್ಲಿ, ತರ್ಡ್ ಸೆಮ್ಮಲ್ಲಿ ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಇದೆ, ಅದು ಹೆಲ್ಪ್ ಆಗುತ್ತೆ. ಸೆಕೆಂಡ್ ಸೆಮ್ಮಲ್ಲಿ ನನಗೆ ಅಷ್ಟು ನೆನಪಾಗ್ತಾ ಇಲ್ಲ. ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೊಸೆಸ್ ಅದನ್ನು ಓದಬೇಕಾಗುತ್ತೆ. ಲಾಸ್ಟ್ ಸೆಮ್ಮಲ್ಲಿ ವ್ಯಾಲ್ಯೂ ಎಜುಕೇಷನ್. ಈ ಬುಕ್ಸು ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ತುಂಬ ಕ್ವಶನ್ಸ್ ನಿಮಗೆ ಅರೈಸ್ ಆಗಿರುತ್ತೆ ಖಂಡಿತ. ಈ ನಾಲ್ಕು ಬುಕ್ಸ್ನ ಇನ್ನೊಂದು ಸಲ ರೆಫರ್ ಮಾಡಿದರೆ, ನಾಲ್ಕು ನೋಟ್ಸು ಫಸ್ಟ್ ಸೆಮ್ಮಿಂದ ಫೋರ್ತ್ ಸೆಮ್ವರೆಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದರ್ವೈಸ್ ನನಗೆ ಸಪ್ರೇಟಾಗಿ ನನಗೆ ಒಂದು ಬುಕ್ ಹೇಳಿ ಅಂತ ಅಂದರೆ, ವಾಮದೇವಪ್ಪ ಸರ್ ಅವ್ರದ್ದು ನೀವು ಕ್ವಶನ್ ಬ್ಯಾಂಕ್ನ ತೊಗೊಬಿಡಿ ದಯವಿಟ್ಟು. ನಾನು ಮಾಡಿರೋ ಮಿಸ್ಟೇಕ್ ನೀವು ಮಾಡಬೇಡಿ. ಅದು ಸಪ್ರೇಟಾಗಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಯಾಕೆ ಅಂತ. ವಾಮದೇವಪ್ಪ ಸರ್ ಅವ್ರದ್ದು ಇದು ಸೈಕಾಲಜಿ ಬುಕ್, ಬುಕ್ಕಲ್ಲ ಇದು ಗೈಡು. ಸೊ ಇದು ಕ್ವಶನ್ ಬ್ಯಾಂಕು. ಇದು ತುಂಬಾ ಕನ್ಫ್ಯೂಸ್ ಆಗುತ್ತೆ. ನೀವು ಒನ್ ಟೈಮ್ ಬುಕ್ ಓದಿ ಆಮೇಲೆ ನೀವು ಕ್ವಶನ್ ಬ್ಯಾಂಕ್ನ ನೋಡಿದರೆ ಏನೂ ಅನ್ಸಲ್ಲ. ಬಟ್ ಈ ಡೈರೆಕ್ಟಾಗಿ ಕ್ವಶನ್ ಬ್ಯಾಂಕ್ ತೊಗೊಂಡ್ರೆ ನಿಜವಾಗ್ಲೂ ಏನೂ ಅರ್ಥ ಆಗಲ್ಲ, ಎಲ್ಲ ಕನ್ಫ್ಯೂಸ್ ಆಗೋಗುತ್ತೆ. ಯಾಕಂದರೆ ಒಂದೇ ಕ್ವಶನ್ನ ಟ್ವಿಸ್ಟ್ ಮಾಡಿ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಒಂದು 20 ಕ್ವಶನ್ ಮಾಡಿ ಅದು ಯಾವುದೂ ನೆನಪಿರಲ್ಲ. ಹಂಗಾಗಿ ಬುಕ್ನ ಓದಿ, ಬುಕ್ನ ತೊಗೊಳ್ಳಿ. ದಯವಿಟ್ಟು ಕ್ವಶನ್ ಬ್ಯಾಂಕ್ನ ಎಲ್ಲ ಬುಕ್ ಓದಿದ್ದೀನಿ ಅಂದಮೇಲೆ ಪರ್ಚೇಸ್ ಮಾಡಿ. ಅದರ್ವೈಸ್ ಇನ್ನೊಂದು ಬುಕ್ಕು ಕೆ.ಎಂ. ಸುರೇಶ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಅವ್ರದ್ದು ಇದು ಚಿಕ್ಕದಾಗಿದೆ ಬುಕ್ಕು ಆ್ಯಂಡ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದರಲ್ಲೇ ಕ್ವಶನ್ ಪೇಪರ್ ಕೂಡ ನಿಮಗೆ ಸಾಲ್ವ್ಡ್ ಕೂಡ ಸಿಗುತ್ತೆ. ಅದನ್ನು ತೊಗೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಈಗ ನಾನು ಪರ್ಚೇಸ್ ಮಾಡಿದರೆ ಅದೇ ಬುಕ್ನ ಪರ್ಚೇಸ್ ಮಾಡ್ತೀನಿ. ಸೊ ಇನ್ನು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಈ ಒಂದು ಕ್ವಶನ್ಸು 90 ಕ್ವಶನ್ಸ್ ಇರುತ್ತೆ ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ ಎರಡರಲ್ಲೂ ಕೂಡ. ಇದು ನಿಮಗೆ ಖಂಡಿತ ಡಿಫಿಕಲ್ಟ್ ಅಂತ ಅನಿಸುತ್ತೆ, ಖಂಡಿತ ಚಾಲೆಂಜಿಂಗ್ ಅಂತ ಅನಿಸುತ್ತೆ. ಬಟ್ ಓದಿದರೆ ಓಕೆ, ಅಟೆಂಡ್ ಮಾಡ್ಬೋದು. ಇದರಲ್ಲಿ ಏನಿಲ್ಲ ಅಂದರೂ 30ಕ್ಕೆ ನೀವು 15 ಅಂತೂ ಸ್ಕೋರ್ ಮಾಡ್ಕೊಳ್ಳಿ. ಅಲ್ಲಿಗೆ ಕನ್ನಡ ಇಂಗ್ಲೀಷ್ ಸೇರಿ 50 ಪ್ಲಸ್ ಇದರಲ್ಲಿ 15 ಸ್ಕೋರ್ ಮಾಡ್ಕೊಂಡ್ರು, 30ಕ್ಕೆ 15 ತೆಗೆದ್ರೂ ಕೂಡ ನಿಮಗೆ 75 ಆಗುತ್ತೆ. 75 ಸ್ಕೋರ್ ಮಾಡ್ಬೋದು ಆರಾಮಾಗಿ. 15ರಿಂದ 20 ಮಾರ್ಕ್ಸ್ ಟಾರ್ಗೆಟ್ ಅಂತೂ ಸೈಕಾಲಜಿಯಿಂದ ನೀವು ಇಟ್ಕೊಳ್ಳೇಬೇಕಾಗುತ್ತೆ. 20 ಮಾರ್ಕ್ಸ್ ಟಾರ್ಗೆಟ್ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ಅಲ್ಲಿಗೆ ನಿಮಗೆ 20 ಮಾರ್ಕ್ಸ್ ಅಂದರೆ 50 ಪ್ಲಸ್ 20, 70 ಮಾರ್ಕ್ಸ್ ನಿಮಗೆ ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಯಲ್ಲೇ ಕವರ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಇನ್ನು ಪೇಪರ್ 1ರಲ್ಲಿ ಮ್ಯಾಥಮೆಟಿಕ್ಸ್ ಆ್ಯಂಡ್ ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತೇಳಿ ಸಪ್ರೇಟ್ ಸಪ್ರೇಟಾಗಿ ಇರುತ್ತೆ. ಅದೇ ಪೇಪರ್ 2 ಅಲ್ಲಿ ನಿಮಗೆ ಆ ರೀತಿ ಇರಲ್ಲ. ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಅಂತೇಳಿ ಕಂಬೈನ್ಡ್ ಆಗಿ ಟೋಟಲ್ 91ಇಂದ 150ವರೆಗೂ ಕ್ವಶನ್ ನಿಮಗೆ ಒಂದೇ ಇರುತ್ತೆ ಪೇಪರ್ 2 ಅಲ್ಲಿ. ಅದೇ ಪೇಪರ್ 1ರಲ್ಲಿ 30 30 ಕ್ವಶನ್ಸು ಸಪ್ರೇಟಾಗಿರುತ್ತೆ. ಪೇಪರ್ 1ನಲ್ಲೂ ಅಷ್ಟೇ ಮ್ಯಾಥಮೆಟಿಕ್ಸು, ಸೈನ್ಸ್, ಮ್ಯಾಥಮೆಟಿಕ್ಸು ಮತ್ತು EVS environmental science ಅಂತ ಇರುತ್ತೆ ಪೇಪರ್ 1ರಲ್ಲಿ. ಸೊ ಯಾಕಂದರೆ ಇದು ಪ್ರೈಮರಿ ಸ್ಕೂಲ್ಗೆ ರಿಲೇಟೆಡ್ ಆಗಿರೋದ್ರಿಂದ ಪ್ರೈಮರಿಯಲ್ಲಿ ಸೈನ್ಸ್ ಅಂದರೆ ಫಿಸಿಕ್ಸು ಈ ಥರ ಎಲ್ಲ ಜಾಸ್ತಿ ಇರಲ್ಲ, EVS ಅಂತೇಳಿ ಜಾಸ್ತಿ ಓದ್ತಾರೆ. ಹಂಗಾಗಿ EVS environmental science ಅಂತ ಕೊಟ್ಟಿದ್ದಾರೆ ಪೇಪರ್ 1ಲ್ಲಿ. ಸೊ ಅಂದರೆ ಚೆನ್ನಾಗಿದೆ ಮ್ಯಾಥ್ಸು. ನೀವು ಸ್ಕೂಲಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಬುಕ್ಕು ಸಪ್ರೇಟಾಗಿ ಇಲ್ಲ, ತೊಗೊಂಡ್ರೂ ವೇಸ್ಟು. ನೀವು 5th ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಬುಕ್ನ ನೀವೇ ಓದಿ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಇದು ಕ್ರ್ಯಾಕ್ ಮಾಡೋದಕ್ಕೆ ಸಾಧ್ಯ. ಇನ್ನು ಸೆಕೆಂಡ್ ಪೇಪರಲ್ಲಿ PUವರೆಗೂ ಕೂಡ ಸಿಲೆಬಸ್ ಇದೆ, ಫಿಸಿಕ್ಸು PUವರೆಗೂ ಇದೆ. ತುಂಬ ಟಫ್ ಇದೆ ಸೆಕೆಂಡ್ ಪೇಪರಲ್ಲಿ ನ್ಯೂ ಸಿಲೆಬಸ್ ಪ್ಯಾಟ್ರನ್ ಪ್ರಕಾರ. ಪೇಪರ್ 2 ಅಲ್ಲಿ ತುಂಬ ಟಫ್ ಇದೆ ಸೈನ್ಸ್ ಮತ್ತು ಮ್ಯಾಥ್ಸು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, PUವರೆಗೂ ನೀವು ಓದಿ. PUವರೆಗೂ ಸಿಲೆಬಸ್ ಕೊಟ್ಟಿದ್ದಾರೆ, ಹೊಸ ಸಿಲೆಬಸ್ ಆ್ಯಡ್ ಮಾಡಿದಾರಲ್ಲ ಅದರಲ್ಲಿ. ಸೊ ಫಸ್ಟ್ ಪೇಪರ್ ಏನೋ ಅಟೆಂಡ್ ಮಾಡ್ಬೋದು, ತುಂಬಾ ವೆರಿ ಬೇಸಿಕ್ ಕ್ವಶನ್ಸ್ ಇದೆ. ಬಟ್ ಸೆಕೆಂಡ್ ಪೇಪರ್ ತುಂಬಾ ಚಾಲೆಂಜಿಂಗ್ ಆಗಿದೆ. ಹಾಗಾಗಿ ನೀವು ಆದಷ್ಟು ಕನ್ನಡ, ಇಂಗ್ಲೀಷ್ ಆ್ಯಂಡ್ ಸೈಕಾಲಜಿಯಲ್ಲೇ ಸ್ಕೋರ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ತುಂಬ ಕನ್ಫ್ಯೂಷನ್ ಮಾಡ್ಕೊಂಡು ರಾಂಗ್ ರಾಂಗ್ ಮಾಡಿ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಎರಡೂ ಸೇರಿ ನಿಮಗೆ 60 ಮಾರ್ಕ್ಸಿಗಿರುತ್ತೆ. 60 ಮಾರ್ಕ್ಸಲ್ಲಿ ಏನಿಲ್ಲ ಅಂದರೂ ನೀವು 40 ಮಾರ್ಕ್ಸ್ ತಗೊಂಡ್ರು ಕೂಡ ಅಲ್ಲಿಗೆ 100 ಎಬೋವ್ ಸ್ಕೋರ್ ಆಗುತ್ತೆ. ಸೊ ಹಾಗಾಗಿ ಬೇಡ, 30 ಮಾರ್ಕ್ಸ್ ತಗೊಂಡ್ರು 100 ಆಗುತ್ತೆ. ಹಂಗಾಗಿ ಸೈನ್ಸ್ ಮ್ಯಾಥ್ಸ್ಗಿಂತ ನೀವು ಕನ್ನಡ, ಇಂಗ್ಲೀಷ್ ಮತ್ತು EVS, Kannada, English ಮತ್ತು ಸೈಕಾಲಜಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇನ್ನು ಪೇಪರ್ 2ಗೆ ಬರೋದಾದರೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ. ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ ಮೂರು same paper 1, paper 2, but ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ ಅಷ್ಟು ಬಿಟ್ಟರೆ ಪ್ಯಾಟ್ರನ್ ಎಲ್ಲ ಸೇಮ್ ಇದೆ. ಬಟ್ ಇದರಲ್ಲಿ ನಿಮಗೆ ನೀವು ನೋಡ್ಬೋದು ಪಾರ್ಟ್ 4 ಅಲ್ಲಿ ಪಾರ್ಟ್ 5ವರೆಗೂ ಇದೆ, ಇದರಲ್ಲಿ ಜಸ್ಟ್ ಪಾರ್ಟ್ 4ವರೆಗೂ ಇದೆ. ಸೊ ಪಾರ್ಟ್ 4ಲ್ಲೇ ನಿಮಗೆ ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ ಮತ್ತು ವಿಜ್ಞಾನ ಅಂತೇಳಿ ಎರಡೂ ಸೇರಿ ಕಂಬೈನ್ಡ್ ಆಗಿ ನಿಮಗೆ ಕ್ವಶನ್ ನಂಬರ್ 91ಇಂದ 150, 150ರ ತನಕ ಇದೆ. ನೀವು ಪರ್ಫೆಕ್ಟಾಗಿ ಹೈಸ್ಕೂಲ್ ಮ್ಯಾಥ್ಸ್ ಬುಕ್ಸ್ ಏನಿದೆಯಲ್ಲ ಅದನ್ನೆಲ್ಲ ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಎಲ್ಲ ಪ್ರತಿಯೊಂದು ಚಾಪ್ಟರ್ ಕೂಡ ಯೂಟ್ಯೂಬಲ್ಲಿ ನಿಮಗೆ ನೋಟ್ಸ್ ಸಿಗುತ್ತೆ, ಪ್ರತಿಯೊಂದು ಯೂನಿಟು ಕೂಡ ನೋಟ್ಸ್ನ ನಿಮಗೆ ಮಾಡಿದ್ದಾರೆ. ಸೊ ನೀವು ನೋಟ್ಸ್ ಬರೆದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು, ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ TET ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಇನ್ನು ಸೈನ್ಸ್ ಪಾರ್ಟಿಗೆ ಬರೋದಾದರೆ, ಸೊ ಆಲ್ಮೋಸ್ಟ್ ಮ್ಯಾಥ್ಸ್ ಮತ್ತು ಸೈನ್ಸು ನಾವೆಲ್ಲ PM students ಏನಿದ್ದೀವಿ ಇಂಗ್ಲೀಷಲ್ಲೇ ರೆಫರ್ ಮಾಡ್ತೀವಿ ಕನ್ನಡಕ್ಕಿಂತ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ನನಗೆ ಗೊತ್ತಿಲ್ಲ. ನಾನು ಜಾಸ್ತಿ ಇಂಗ್ಲೀಷಲ್ಲೇ ಕ್ವಶನ್ಸ್ನ ನೋಡ್ತೀನಿ, ಇಲ್ಲೇ ವರ್ಕ್ ಮಾಡಿರ್ತೀನಿ. ಸೊ ಮ್ಯಾಥ್ಸ್ ಮತ್ತು ಸೈನ್ಸು ನಿಮಗೆ ಸೈನ್ಸಲ್ಲಿ ಇಲ್ಲಿ ಫಿಸಿಕ್ಸ್ ರಿಲೇಟೆಡ್ ಕ್ವಶನ್ಸೇ ತುಂಬಾ ಕೇಳಿದ್ದಾರೆ. ತುಂಬ ಅಂದರೆ ತುಂಬ ಫಿಸಿಕ್ಸ್ ರಿಲೇಟೆಡ್ ಕ್ವಶನ್ಸೇ ಜಾಸ್ತಿ ಇದೆ. ನೀವು ನೋಡ್ತಾ ಇರ್ಬೋದು. ಇವನ್ ರೆಸಿಸ್ಟೆನ್ಸ್ ಇವೆಲ್ಲ PU level questions ತುಂಬಾ ಇದೆ ಇದರಲ್ಲಿ. ಲಾಸ್ಟ್ ಟೈಮ್ ಅಟೆಂಡ್ ಮಾಡಿದಾಗಲೇ ನನಗೆ ಗೊತ್ತಾಗಿದ್ದು. ಆ್ಯಂಡ್ SI ಯೂನಿಟ್ಗಳೇನೇನಿದೆ ಅದನ್ನೆಲ್ಲ ನೀಟಾಗಿ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. SI ಯೂನಿಟ್ಗಳನ್ನು ಕೂಡ ತುಂಬಾ ಕೇಳಿದ್ದಾರೆ, ಅದು ತುಂಬ ಕನ್ಫ್ಯೂಸ್ ಆಗೋ ರೀತಿ ಕೇಳಿದ್ದಾರೆ. ಸೊ ಆ್ಯಂಡ್ ನೀವು ನೋಡ್ಬೋದು, ಬಯಾಲಜಿಗೆ ಸಂಬಂಧಪಟ್ಟಂತೆ ಕೂಡ ನಿಮಗೆ ಕ್ವಶನ್ಸ್ ಇದೆ. ಬಟ್ ಬಯಾಲಜಿ ಈಸಿ ಆಗುತ್ತೆ. CB method ಅವ್ರಿಗೆ ನಿಜವಾಗ್ಲೂ ಫಿಸಿಕ್ಸು ಮ್ಯಾಥ್ಸು ಕಷ್ಟ ಆಗುತ್ತೆ. ಅವರು ಜಾಸ್ತಿ ಫೋಕಸ್ ಮಾಡಿ ಓದಬೇಕಾಗುತ್ತೆ, ನಿಜವಾಗ್ಲೂ ಕಷ್ಟ ಆಗುತ್ತೆ ಅವರಿಗೆ ಅಂತಲೇ ಹೇಳ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ನೀವು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ 3ರಿಂದ 70 ಮಾರ್ಕ್ಸ್ ತಕ್ಕೊಂಡ್ರು ಕೂಡ ನಿಮಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಏನು 60 ಮಾರ್ಕ್ಸ್ ಇದೆ, 60ರಲ್ಲಿ 30 ಬಂದ್ರೂ ಕೂಡ ನಿಮಗೆ 100 ಸ್ಕೋರ್ ಆಗುತ್ತೆ. TET exam ಆರಾಮಾಗಿ ಕ್ಲಿಯರ್ ಆಗುತ್ತೆ. ನಾನು ಇಷ್ಟು ಕೂಲಾಗಿ ಹೇಳ್ತಾ ಇದ್ದೀನಿ, ಬಟ್ ವಿತೌಟ್ ಪ್ರಿಪ್ರೇಷನ್ ಡೈರೆಕ್ಟಾಗಿ ಹೋಗಿ ನಾನು ಎಕ್ಸಾಮ್ ಬರೀತೀನಿ ಅಂದರೆ ಖಂಡಿತ ಕ್ಲಿಯರ್ ಆಗಲ್ಲ. ನಾನು ಕೂಡ ಡೈರೆಕ್ಟಾಗಿ ಒಂದು ದಿನನೂ ಬುಕ್ ಹಿಡಿಲಿಲ್ದಂಗೆ ಹೋಗಿ ಎಕ್ಸಾಮ್ ಬರೆದಿದ್ದೀನಿ. ನಂದು 85 ಮಾರ್ಕ್ಸ್ವರೆಗೂ ಬಂದಿದೆ ಅಷ್ಟೇ. ಸೊ ನಮಗೆ SC ST ಅವರಾದರೆ ಕ್ವಾಲಿಫೈಡ್ ಆಗ್ತಾರೆ. ಜನರಲ್ ಸ್ಟೂಡೆಂಟ್ಸಿಗೆ 90 95 ಅಂತೂ ತೆಗಿಲೇಬೇಕು ಎಲಿಜಿಬಲ್ ಆಗೋದಕ್ಕೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪನಾದರೂ ನೀವು ಪ್ರಿಪೇರ್ ಆಗಿ ಹೋಗಿ. ಅಟ್ಲೀಸ್ಟ್ ಒಂದು ವಾರ ನೀವು ಕುತ್ಕೊಂಡು ಯೂಟ್ಯೂಬ್ ಕ್ಲಾಸಸ್ ನೋಡಿದರೂ ಕೂಡ ನಿಮಗೊಂದು ಐಡಿಯಾ ಇರುತ್ತೆ. ಸೊ ಹಾಗಾಗಿ ಇಂಗ್ಲೀಷ್ ಗ್ರಾಮರು, ಸೈಕಾಲಜಿ ಇವನ್ನೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ ತುಂಬಾ ಕ್ಲಾಸಸ್ ಮಾಡಿ ಹಾಕಿದ್ದಾರೆ, ಅವನ್ನ ನೋಡ್ತಾ ಇರಿ. ಅಟ್ಲೀಸ್ಟ್ ನಿಮಗೆ ಐಡಿಯಾ ಬರುತ್ತೆ. ಆ್ಯಂಡ್ TET ಎಕ್ಸಾಮಲ್ಲಿ 100+ ಸ್ಕೋರ್ ಮಾಡಿಕೊಂಡ್ರೆ ನಿಮಗೆ ವ್ಯಾಲ್ಯೂ ಜಾಸ್ತಿ. ಸೊ 100, 110, 115+ ಸ್ಕೋರ್ ಎಲ್ರದ್ದು ಆಗಲಿ. ಎಲ್ರದ್ದು ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡು ಓದಿದರೆ ಖಂಡಿತ ಆಗುತ್ತೆ. ಸೊ ಸಿಕ್ಕಂಥ ಅವಕಾಶನ ಬೇಗನೆ ಬಳಸ್ಕೊಂಡು ಬೇಗ ಬೇಗ TET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಂದು ಕೂಡ ಕ್ಲಿಯರ್ ಆಗಿಲ್ಲ, ತುಂಬ ಜನ ಕಮೆಂಟ್ ಮಾಡ್ತೀರಾ, ಈ ಸಲ ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ. ನಾನು ಕೂಡ ಸಿಲೆಬಸ್ ನೋಡಿ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂದರೆ ನಾನು ವಿಡಿಯೋ ಮಾಡ್ತೀನಿ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಲೆಬಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಕ್ಲಿಯರಾಗಿ ಅರ್ಥ ಆಗಿದೆ ಸಿಲೆಬಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ I think ಈ ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.